ಗೌಡ, ಲೇ ವೀರಭದ್ರ ಗೌಡ,
ಹೇ ಅರೆ ಬಕ್ರ, ಮುನ್ನೂರ ಐವತ್ತು ಕೂರಿಗೆ ಜಮೀನಿಗೆ ಒಡೆಯ ನೆನೆಸಿಕೊಂಡಿರುವ ಈ ವೀರಭದ್ರ ಗೌಡನಿಗೆ ಹೇ ಸಿಂಹದ ಗರ್ಜನೆಯಂತೆ ಮೆರೆಯುತ್ತಿರುವ ಈ ಗೌಡನ ಹೆಸರು ಕರೆಯುವಷ್ಟು ಧೈರ್ಯ ಬಂದುತ್ತಾನೆ ಗೊತ್ತ ನನ್ನ ಮಗನೇ.
ಶ್ರೀಮಂತ ಸಿಂಹ. ಲೇ ಗೌಡ, ನೀನು ಶ್ರೀಮಂತ ಸಿಂಹನಾದರೇನು, ಸಿಂಹಾದ್ರಿ ಸಿಂಹನಾದರೇನು? ನಿನ್ನಂತ ಗೌಡನಿಗೆ ನಾ ಕೊಡೋ ಮರದಿಷ್ಟೇ.
ಲೇ ನರಸಿಂಹ, ನಾನು ಯಾರು ಎಂಬುದನ್ನು ಚೆನ್ನಾಗಿ ಹರಿತುಕೊಂಡು ಮಾತನಾಡಲೇ ಕತ್ತ.
ನೀನು ಯಾರು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು ಗೌಡ. ದೇಶ ವಿದೇಶದ ಮಿನಿಸ್ಟರ್ ಚರ್ಚಕೋಟಿಗೆ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿಸಿ ಎಷ್ಟೋ ಸಾವಿರಾರು ಜನರ ಪ್ರಾಣ ತೆಗೆದ ಕಟಕ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಎಂ ಎಲ್ ಅನಿರಾಜನಿಂದ ಹಣ ತೆಗೆದುಕೊಂಡು ಆ ಅನಿರಾಜ ಮಾಡ್ತಿರೋ ಕಾರ್ಯಕ್ಕೆ ಅಡ್ಡಗೋಡೆಗೆ ನಿಂತು ಈ ಜಿಲ್ಲೆಯ ಡಿ ಸಿ ಪದ ಮೈತ್ರಿನ ಕೊಲೆ ಮಾಡಿಸಿ ಕಾನೂನಿಗೆ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ನೀನೊಬ್ಬ ಕಂತ್ರಿ ನನ್ನ ಮಗ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಕಳ್ಳತನ ಮಾಡ್ತಿರೋ ಸ್ಮಗ್ಲಿಂಗ್ ಮಾಲನ್ನು ಹಿಡಿದು ವಶಪಡಿಸಿಕೊಂಡು ಎಷ್ಟೋ ಪೊಲೀಸ್ ಅಧಿಕಾರಿಗಳು ನಿನ್ನ ಸ್ನೇಹಿತಾದ ಗೌಡರಾಜನಿಂದ ಕೊಲೆ ಮಾಡಿಸಿ ಆ ಗೌಡರಾಜನ ಕೊಡಬೇಕಾದ ಹಣವನ್ನು ಏಳು ತಲೆ ತಲೆ ಮಾಡಿಸಿಕೊಂಡು ಬದುಕುತ್ತಿರುವ ನೀನೊಬ್ಬ ನಿದ್ರ ದ್ರೋಣಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಏಯ್, ನನ್ನೆಲ್ಲ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು? ಯಾರಲ್ಲೇ ನೀ ಕತ್ತೆ?
ಅನ್ಯಾರ ನಿಮ್ಮದ ಬಂಡರು ಮಾಡ್ತಿರುವ ಕೆಟ್ಟ ಕೆಲಸಕ್ಕೆ ಅಡ್ಡ ಸರ್ಪಾಗಿ ಬಂದು the king of the king Ugra Narasimha.
Ugra Narasimha.
ಏ ನರಸಿಂಹ, ನಿಮ್ಮಂತ ನರಸಿಂಹರ ನರ ಕತ್ತರಿಸಿ ನಪಾಂಸರಕ್ಕರನ್ನಾಗಿ ಮಾಡಿದ್ದಾನಲ್ಲ ಏ ಗೌಡ.
ನರಕ ತರಿಸಿ ಲೇ ಗೌಡ, ನರಕತ್ತರಿಸಿ ನಪಂಸಕ ಮಾಡಲು ಬಂದರೆ ನಿಮ್ಮಂತ ಗೌಡರೆಂಬ ದರ್ಪದ ಕುಂಡಿಗಳನ್ನು ಗಂಟಲು ಕಡಿದು ಗಪ್ಪು ಮಾಡಿದಾನೆ ಈ ಉಗ್ರ ನರಸಿಂಹ.
ಲೇ ಸಂಡನ ಮಗನೇ, ನಿನ್ನ ಶೂರತನ ಈ ಗೌಡನ ಮುಂದೆ ನಡೆಯುವುದಿಲ್ಲ. ಯಾತಕ್ಕಾಗಿ ಈ ಗೌಡನ ಮನೆಗೆ ಬಂದೆ? ಮೊದಲು ಅದನ್ನು ಬಗಳಲೇ.
ನನ್ನ ಮಾವರಿಗೆ ನೀ ಕೊಡಬೇಕಾದ ಐದು ಲಕ್ಷ ಹಣವನ್ನು ವಸೂಲಿ ಮಾಡಿಕೊಂಡು ಹೋಗಲು ಬಂದಿರೋನು ಈ ಸಿಂಹದ ಗರ್ಜನೆ ಈ ನರಸಿಂಹ.
ಐದು ಲಕ್ಷ ಹಣ ಏನು? ಈ ಗೌಡ ಐದು ಲಕ್ಷ ಹಣ ಕೊಡಬೇಕೆ ಆ ನಿನ್ನ ಮಾವನಿಗೆ? ಹಾಗಾದರೆ ಯಾರು ಆ ನಿನ್ನ ಮಾವ?
ಹಿಂದೆ ನಿನ್ನ ಮಾತಿಗೆ ಮರಳಾಗಿ ದೀನಿಗೆ ಒಪ್ಪಿಕೊಂಡು ಒಬ್ಬ ನಿಷ್ಠಾವಂತ ಅಧಿಕಾರಿನ ಕೊಲೆ ಮಾಡಿಸಿ ಆ ನಿನ್ನ ಸ್ನೇಹಿತದ ಗೌಡರಾಜನೇ ಈ ನರಸಿಂಹನ ಮಾವ.
ಏ ಗೊತ್ತೆ, ಹಾಗಾದರೆ ಆ ಪೊಲೀಸ್ ಆಫೀಸರ್ ಹೆಸರೇನು?
ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮಾವ ಗೌಡರಾಜ ಹೇಳ್ತಾನೆ, ಐದು ಲಕ್ಷ ಹಣ ಕೊಟ್ಟರೆ ನಿನ್ನಿಂದ ತೆಗೆದುಕೊಂಡು ಬಾ ಅಂತ ಹೇಳಿದಾನೆ, ಇಲ್ಲದಿದ್ದರೆ ಕಿತ್ತಿಕೊಂಡು ಬಾ ಅಂತ ಹೇಳಿದ್ದಾನೆ.
ಕಿತ್ತುಕೊಂಡು ಹೋಗುವೆಯಾ? ಲೇ ಮರಿ, ಅದು ಮಾತ್ರ ಸಾಧ್ಯವಿಲ್ಲ ನಿನ್ನಿಂದ.
ಕಿತ್ತಿಕೊಂಡು ಹೋಗದ ಬೇಡವಂದ್ರೆ ಮಗನ ಲೂಟಿ ಮಾಡಿಕೊಂಡು ಹೋಗುತ್ತೇನೆ.
ಲೂಟಿ ಅದು ಈ ಗೌಡನ ಮನೆ ಲೂಟಿ. ಲೇ ನರಸಿಂಹ, ಲೂಟಿ ಮಾಡಿಕೊಂಡು ಹೋಗಲು ಇದು ನಾನು ಸಾಧಾರಣ ವ್ಯಕ್ತಿಯ ಮನೆ ಎಂದು ತಿಳಿದಿರಲೇ ಮೈಕೈ. ಇದು ಜಗ ಮೆಚ್ಚಿದ ನಾಯಕ ನೆನೆಸಿಕೊಂಡಿರುವ ವೀರ ವೀರಭದ್ರ ಗೌಡನ ಮನೆ.
ಜಗ ಮೆಚ್ಚಿದ ಜಗ ಮೆಚ್ಚಿದ ನಾಯಕ.
ತಿಳಿಯತ್ತೇನಲೇ ಕುತ್ತೆ
ಲೇ ಗೌಡ, ನೀನು ಜಗ ಮೆಚ್ಚಿದ ನಾಯಕನಾದರೇನು, ಹರ ಮೆಚ್ಚಿದ ಒಡೆಯನಾದರೇನು? ಈ ಹುಲಿ ಗುಡುಗು ಹೊಡೆದರೆ ಸಾಕು, ನಿನ್ನಂತ ಸಾವಿರಾರು ಸರ್ದಾರರು ಬೆಚ್ಚಿ ಬಿದ್ದು ತಲೆ ಎತ್ತಿ ಹೇಳುತ್ತಾರೆ ಜಗ ಮೆಚ್ಚಿದ ಮಗ ಎಂದು. ಈ ನರಸಿಂಹನ ಸಾಹಸ ಶೌರ್ಯವನ್ನು
ಸಾಹಸದ ಶೌರ್ಯ.
ಏ ನರಸಿಂಹ, ನಿಮ್ಮಂತ ಸಾವಿರಾರು ಕುನ್ನಿಗಳಿಗೆ ವೈರಿಗಳನ್ನು ಹೇಗೆ ಭೇಟಿ ಆಡಬೇಕೆಂದು ಕಲಿಸಿದವನೇ ಈ ಪುಂಡರ ಗಂಡ ಈ ಗೌಡ. ಅದನ್ನೆಲ್ಲವನ್ನು ನೀ ತಿಳಿಯದೆ ಪುಂಡರಲ್ಲಿ ಮಹಾಪುಂಡನಂತೆ ಹಾರಾಟಿ ಗುರುವಿಗೆ ತಿರುಮಂತ್ರ ಏರಲು ಬಂದರೆ ನೀ ಊರಿದ ಅದೇ ತಂತ್ರದ ಮಂತ್ರದಲ್ಲಿ ಸಿಕ್ಕು ಸತ್ತು ಸುಟ್ಟು ಹೋಗುವೆ ಬುಚ್ಚೋಕೆ.
ಎಚ್ಚರ. ಲೇ ಗೌಡ, ಗುರುವಿನ ತಿರುಮಂತ್ರ ಹೇಳಬಾರದು ನಿಜ, ಆದರೆ ನಾಲ್ಕು ಜನ ಶಿಷ್ಯರಿಂದ ಒಳ್ಳೆಯ ಹೆಸರನ್ನು ಪಡೆಯುವುದನ್ನು ಬಿಟ್ಟು ಗುರುವಾದನ ಸಂತೋಷ ಪಡಕ ಹೊರತು ಅಸಂತ ಪಡಬಾರದು. ಅದೇ ನೀದುವಿನ ಗುರುವಿನ ಧರ್ಮ. ಗುರು ನಾನೆಂದು ಶಿಷ್ಯನನ್ನು ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ಗುರು ಎಂಬುದನ್ನು ಮರೆತು ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ಬಲ ಹುಷಾರಾಗಿರೋ ಮಗನೇ.
ಅರೇ ಸಂಡನನ ಮಗನೇ, ನೀನಾಡಿದ ಮಾತು ನಿಜವಾದರೆ ಈ ಗೌಡನ ಮನೆಯಿಂದ ಒಂದಿಡೀ ಮಣ್ಣು ಮಣ್ಣು ತೆಗೆದುಕೊಂಡು ಹೋಗು ಮಗನೇ, ನಾನು ನೋಡೇ ಬಿಡುತ್ತೇನೆ. ಇದು ಸಿಂಹ ಸಿಂಹ ಎನಿಸಿಕೊಂಡಿರುವ ಏ ಗೌಡನ ಚಾಲೆಂಜ್ ಮಗನೇ.
ಲೇ ಗೌಡ, ನಿನ್ನ ಮನೆಯಿಂದ ಮಣ್ಣು ಹಿಡಿಯಕ್ಕೆ ಇಡೀ ನಿನ್ನ ಸಿರಿ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗಲಿದ್ದಾರೆ. ನನ್ನ ಹೆಸರು ಸಿಂಹಗಳಲ್ಲಿ ಸಿಂಹ ಉಗ್ರ ನರಸಿಂಹನಲ್ಲ, ಇದು ಹುಲಿ ಅನಿಸಿಕೊಂಡಿರುವ ಈ ನರಸಿಂಹನ ಚಾಲೆಂಜ್.
ಲೇ ನರಸಿಂಹ, ನಿಂತ್ಕೋ, ನಿಲ್ಲದಿದ್ದರೆ ಸೂಟ್ ಮಾಡಿ ಸುಡುಗಾಡು ಸುಡುಗಾಡು ಕಳಿಸಿ ಬಿಡ್ತಾನೆ ಮಗನೇ.
ಏ ಗೌಡ, ನಿನ್ನ ಗುಂಡಿಗೆಲ್ಲ ದಮ್ಮಿದ್ದರೆ ಮೊದಲ ಕೆಲಸ ಮಾಡಿ ತೋರ್ಸು ಮಗನೇ.
ಏಯ್
ಹಲೋ
ಹಲೋ ನರಸಿಂಹನ, ನಾನು ಸಿದ್ದರಾಮ ಮಾತನಾಡ್ತಿರುವುದು.
ಹೇಳು ಸಿದ್ದರಾಮ, ಹೇಳು.
ಆ ನರಸಿಂಹ, ಗಾಂಧಿ ಸರ್ಕಸ್ನಲ್ಲಿ ನಿಮ್ಮ ಮಾವನಾದ ಗರುಡರಾಜರಿಗೆ ಆಕ್ಸಿಡೆಂಟ್ ಆಗಿದೆ. ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಿದ್ದಾರೆ. ನೀನು ಬೇಗ ಬಾ, ಬೇಗ ಬಾ ನರಸಿಂಹ, ಬೇಗ ಬಾ. ಓಕೆನಾ?
ಓಕೆ. ಓ ಮೈ ಗಾಡ್, ನನ್ನ ಮಾವನಿಗೆ ಆಕ್ಸಿಡೆಂಟ್ ಆಗಿದೆ.
ನರಸ್ ನರಸಿಂಹ, ನನ್ನ ಇಡೀ ಸಿರಿ ಸಂಪತ್ತನ್ನು ಕಿತ್ತುಕೊಂಡು ಹೋಗುವ ಶೂರನೇ ಹಾಗೇ ಹೊರಟಿಯಲ್ಲ ಏಕೆ? ಈ ಗೌಡನ ದರ್ಪಕ್ಕೆ ಎದುರಿದೆಯಾ ಅಥವಾ ನಿನ್ನಲ್ಲಿ ಗಂಡಸ್ತನ ಇಲ್ಲವ?
ಲೇ ಗೌಡ, ಈ ಟೈಗರ್ಗೆ ಈ ಟೈಗರ್ಗೆ ಗಂಡಸಲು ಸಣ್ಣನಂದು ಬಗಳಿದರೆ ನಿನ್ನನ್ನು ಸಿಗಿದು ಬಿಡ್ತೇನೆ ಮಗನೇ. ನಾನು ಈಗ ಏನು ಮಾಡಲಿ? ಈ ಗೌಡ ನನ್ನ ಗಂಡಸಲು ಸೆಂಡನಂದ ಕರೆದನಲ್ಲ, ನಾ ಗಂಡಸನ್ನು ಪ್ರೂವ್ ಮಾಡಲೇ ಇಲ್ಲ. ಈ ಗೌಡನಾದ ತಂಗಿಯ ಧನಲಕ್ಷ್ಮಿ ಮೇಲೆ ನಾನೊಬ್ಬ ಸೆಂಡನಲ್ಲ ಗಂಡಸನ್ನು ಪ್ರೂವ್ ಮಾಡಲೇಬೇಕು. ಬೇಡ ಬೇಡ, ಮೊದಲು ನನ್ನ ಮಾವನನ್ನು ಕಾಣಲೇಬೇಕು. ಲೇ ಗೌಡ, ಇಂದು ನಿನ್ನ ತಾಯಿ ಹೊಟ್ಟೆ ತಣ್ಣಗಿದೆ ಮಗನೇ, ನನ್ನಿಂದ ಬಚಾವಾದ ಮಗನೇ. ನಿನ್ನ ಉತ್ತರಕ್ಕೆ ನಾವು ಪ್ರತಿ ಉತ್ತರ ನೀಡಿ ನೀನು ಹಾಕಿದ ಬಟ್ಟಂಗಿ ಚಾಲೆಂಜ್ ಮುರಿದು ನನ್ನ ಮಾವನಿಗೆ ನೀ ಕೊಡಬೇಕಾದ ಐದು ಲಕ್ಷ ಹಣವನ್ನು ಪಡೆದು ನಿನ್ನ ಉತ್ತರಕ್ಕೆ ನಾವು ಪ್ರತಿ ಉತ್ತರ ನೀಡಿ ನೀನು ಹಾಕಿದ ಬಟ್ಟಂಗಿ ಚಾಲೆಂಜ್ ಮುರಿದು ದಿಗ್ವಿಜ ಮಾಡಲಾರ್ದಲು ಮತ್ತೆ ಬಂದೇ ಬರ್ತೀನಿ ಮಗನೇ. ನಿನ್ನ ಪಾಲಿನ ಯಮ ಧರ್ಮನಾಗಿ. Be careful.
ಹೋಗಲೇ ಹೋಗು. ಕೇವಲ ಒಂದೇ ಒಂದು ವಾರದಲ್ಲಿ ನಿನ್ನ ಮಾವನ ಕೈ ಕಾಲುಗಳನ್ನು ಕತ್ತರಿಸಿ ನಿನ್ನ ಸಾವಿನ ಸುದ್ದಿ ನಾ ಕೇಳದಿದ್ದರೆ ನನ್ನ ಹೆಸರು ವೀರಭದ್ರ ಗೌಡನೇ ಅಲ್ಲ.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
ನಮಸ್ಕಾರ ಗೌಡರಿಗೆ.
ಓಹೋ, ಬರ ಬರಬೇಕು ಪಿ ಎಸ್ ಐ ಅವರು. ಅಂದಾಗೆ ತಮ್ಮ ಹೆಸರು ತಿಳಿಯಲಿಲ್ಲ.
ನಾನೇ ಗೌಡ್ರಿ, ನೀ ಕೊಟ್ಟ ಹತ್ತು ಸಾವಿರ ರೂಪಾಯಿ ಹಣ ಸೇರಿಸಿ ಐವತ್ತು ಸಾವಿರ ರೂಪಾಯಿ ಲಂಚ ಕೊಟ್ಟು ನೌಕರಿ ಪಡೆದ ಸಂತೋಷ ನಾನೇ.
ಹೋ, ಸಂತೋಷನೇ. ಹಾ ಸಂತೋಷ್, ಡ್ಯೂಟಿಗೆ ಯಾವಾಗ ಜಾಯ್ನ್ ಆಯ್ತೆ? ಹಾ, ಯಾವ ಊರಿಗೆ ಹಾಕಿದ್ದಾರೆ?
ಇಲ್ಲೇ ನಮ್ಮೂರಿಗೆ ಹಾಕಿದ್ದಾರೆ. ಡ್ಯೂಟಿಗೆ ಜಾಯ್ನ್ ಹಾಕಿದ ಮುಂಚೆ ನಿಮ್ಮ ಹತ್ರ ಆಶೀರ್ವಾದ ಪಡೆದುಕೊಂಡು ಹೊಲ ಬಂದಿದ್ದೇನೆ. ಮೊದಲು ನನಗೆ ಆಶೀರ್ವದಿಸಿ.
ಎದ್ದೇಳು ಸಂತೋಷ್, ಎದ್ದೇಳು. ನೀನು ಯಾವಾಗಲೂ ಈ ಗೌಡನ ಮೇಲೆ ತೋರಿಸುತ್ತಿರುವ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಎನ್ನುವುದು ಈ ಗೌಡನ ಆಸೆ.
ಆಯ್ತು ಗೌಡ್ರಿ, ನೀವು ಹೇಳಿದ ಮಾತನ್ನು ಕಾನೂನನ್ನು ನುಡಿಮುತ್ತು ಅಂತ ತಿಳಿದೆವು. ನೀವು ಕಾಲಿದ್ದ ತೋರಿಸಿದ್ದನ್ನು ತಲೆ ಹೊತ್ತು ತಲೆ ಮೇಲೆ ಹೊತ್ತು ಮಾಡುತ್ತೇನೆ. ನಿಮಗೆ ಎದುರಾದ ಕುರಿಗಳನ್ನು ಹೊತ್ತು ಹೊಳಹಾಕುತ್ತೇನೆ. ಒಟ್ಟಿನಲ್ಲಿ ಗೌಡ್ರಿ, ನನ್ನ ಪ್ರಾಣವಾದರೂ ಚಿಂತೆ ಇಲ್ಲ, ನನ್ನ ಪ್ರಾಣಕ್ಕೆ ಕುತ್ತ ಬರಂದೆ ನಾನು ಕೊಡ್ತೇನೆ. ಈ ಮಾತು ಸತ್ಯ ಗೌಡ್ರೆ, ಈ ಮಾತು ಸತ್ಯ.
ಮೆಚ್ಚಿದ ಸಂತೋಷ, ಮೆಚ್ಚಿದೆ. ಈ ಗೌಡನ ಮೇಲೆ ತೋರಿಸುತ್ತಿರುವ ಪ್ರೀತಿ ವಿಶ್ವಾಸ ನಂಬಿಕೆಯನ್ನಿಟ್ಟ ವ್ಯಕ್ತಿ ಅಂದರೆ ನೀನೊಬ್ಬನೇ. ಬಾ, ಒಳಗಡೆ ಊಟ ಮಾಡಿಕೊಂಡು ಹೋಗುವಂತೆ.
ಇಲ್ಲ, ನನ್ನ ಬೇರೆ ಒಂದು ಕೆಲಸ ಇದೆ, ಮತ್ತೊಂದ್ಸಲ ಬಂದಾಗ ಊಟ ಮಾಡಿಕೊಂಡು ಹೋಗುತ್ತೇನೆ.
ಹಾ ಆಯ್ತು, ಹೋಗು ನೀನು.
ಆಯ್ತು, ಹೋಗಿ ಬರ್ತೇನೆ.
ಜಗ.
ಹೋಗು ಹೋಗು ಸಂತೋಷ್, ಹೋಗು. ನಿನಗೇಗೆ ತಿಳಿಯುತ್ತದೆ ಈ ಗೌಡನ ಮಾಯತಂತ್ರ? ಅಂದು ನಾನು ಕೊಟ್ಟ ಹತ್ತು ಸಾವಿರ ಹಣ ನೀನು ನೌಕರಿ ಸೇರಿ ದೊಡ್ಡ ಅಧಿಕಾರಿ ಆಗಲಂತಲ್ಲ, ಗುಲಾಬಿ ಹೂವಿನಂತ ಅರಳಿ ನಿಂತಿರುವ ಆ ನಿನ್ನ ತಂಗಿ ಸುವರ್ಣಳ ಮೋಹಕಕ್ಕೆ. ಸುವರ್ಣ, ಅದೇ ಹತ್ತು ಸಾವಿರ ಕೇಳುವ ರೂಪದಲ್ಲಿ ನಿನ್ನನ್ನು ಒತ್ತು ಒಯ್ದು ನನ್ನ ಬಹುದಿನದ ಕಾಮದಾಸೆಯನ್ನು ಈಡೇರಿಸಿಕೊಂಡು ನಿನ್ನ ದೇಹ ಸುಖವನ್ನು ಸವಿದು ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ನಂತರ ನಿನ್ನ ಮಾವ ಬಸವರಾಜ ಹಾಗೂ ಜಯಸಿಂಹನಿಗೆ ಒಂದು ಗತಿ ಕಾಣಿಸಿ ಪುಂಡನಂತೆ ಬಂಟಂಗಿ ಸಾರಿ ಹೋದನಲ್ಲ, ಆ ನರಸಿಂಹನನ್ನು ನನ್ನ ಕಾಲು ಕೆಳಗಡೆ ಹಾಕಿ ತುಳಿದು ರಕ್ತ ಕುಡಿಯದಿದ್ದರು ನನ್ನ ಹೆಸರು ರುದ್ರ, ರುದ್ರ ಭಯಾನಕ ವೀರಭದ್ರ ಗೌಡನೇ ಅಲ್ಲ.